ಈ ಗಾಡಿ ಸೌಂಡೇ ನನ್ನ ವಾಯ್ಸ್ನ ಡಾಮಿನೇಟ್ ಮಾಡ್ತಾ ಇದೆ. ಇದೇನು ಗುರು, ಎಲ್ಲ ಗಾಡಿನೂ ಬಂದ್ಬಿಟ್ಟು ನಿನ್ನ ಗಾಡಿನ ಬೀಟ್ ಹೊಡೆದ್ಬಿಟ್ಟು ಹೋಗ್ತಾ ಇದೆ, ಸ್ವಲ್ಪ ಫಾಸ್ಟಾಗಿ ಹೋಗಿ ಬೇರೆ ಗಾಡಿಗಳನ್ನ ಬೀಟ್ ಹೊಡಿ ಅಂತ ಹೇಳಿದ್ರೆ ಈ ಗಾಡಿ ಬಂದು ಪರ್ಫಾರ್ಮೆನ್ಸ್ಗಾಗಲಿ ಅಥವಾ ರಿಫೈನ್ಮೆಂಟ್ಗಾಗಿ ಏಳ್ ಮಾಡಿಸಿರುವಂಥ ಗಾಡಿ ಅಲ್ವೇ ಅಲ್ಲ. ಸೊ ನಾವು ಎಲ್ಲಿಗಾದ್ರೂ ಹೋಗ್ತಾ ಇದೀವಿ ಅಥವಾ ಎಲ್ಲಿಗಾದ್ರೂ ಟ್ರಿಪ್ ಆಗ್ತಾ ಇದೀವಿ ಫ್ರೆಂಡ್ಸ್ ಜೊತೆಗೆ, ಇಲ್ಲಾಂದ್ರೆ ಸೋಲೋ ಟ್ರಿಪ್ ಆಗ್ತಾ ಇದೀವಿ ಅಂತ ಹೇಳಿದ್ರೆ ಸುತ್ತಮುತ್ತ ಇರುವಂಥ ನೇಚರ್ನ ಮತ್ತು ಬ್ಯೂಟೀಸ್ನ ನೋಡಿಕೊಂಡು ಫೀಲ್ ಮಾಡಿಕೊಂಡು ಆರಾಮಾಗಿ ಜಾಲಿಯಾಗಿ ತೆಲಾಡ್ಕೊಂಡು ಹೋಗುವಂಥ ಗಾಡಿ. ಈ ಗಾಡಿನ ಯಾರಾದರೂ ಈಸ್ಕೊಳಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಈ ಗಾಡಿಗಂತೂ ಹೋಗಕ್ಕೆ ಹೋಗಬೇಡಿ. ಸೊ ಈ ಗಾಡಿನ ಈಸ್ಕೊಳ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಯಾಕೆಂದರೆ ಬೇರೆ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಇದು ಅಷ್ಟೊಂದು ಸ್ಪೀಡ್ ಹೋಗಲ್ಲ, ಅಷ್ಟೊಂದು ಮೈಲೇಜ್ ಕೊಡಲ್ಲ. ಮತ್ತು ನೀವು ಎಕ್ಸ್ಪೆಕ್ಟ್ ಏನು ಮಾಡಿರ್ತೀರಾ ಬೇರೆ ಗಾಡಿಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಆ ರೇಂಜ್ಗಂತೂ ಈ ಗಾಡಿ ಇಲ್ಲ, ಅಷ್ಟೊಂದು ಎಲೆಕ್ಟ್ರಾನಿಕ್ಸ್ ಇಲ್ಲ. ಇದೊಂದು ಬೇಸಿಕ್ ರಾ ಗಾಡಿ ಅಂತಲೇ ಹೇಳ್ಬೋದು. ಇವಾಗ ನಾನು ಓಡಿಸ್ತಾ ಇರೋದು Royal Enfield two thousand twenty model U C E series engine ಇರೋಂಥ ಗಾಡಿ. ಸೊ ಈ ಗಾಡೀಲಿ ಏನಪ್ಪ ಅಷ್ಟೊಂದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಬೇರೆ ಗಾಡಿಗಳಿಗೆಲ್ಲ ಬರೀ ಫಾಲೋವರ್ಸ್ ಇರ್ತಾರೆ, ಈ ಥರ ಒಂದು ಗಾಡಿಗೆ ಮಾತ್ರ ಒಂದು ಕಲ್ಟ್ ಫಾಲೋಯಿಂಗ್ ಇರೋದು. ಫಿಲಮಲ್ಲಿ ಯಾವುದೇ ರೀತಿಯಾದ ಒಂದು ಖಡಕ್ ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಪೊಲೀಸ್ ಕ್ಯಾರೆಕ್ಟರ್ ಇಲ್ಲಾಂದ್ರೆ ವಿಲನ್ ಕ್ಯಾರೆಕ್ಟರ್ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಸೂಪರ್ ಮಾಸ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ನೆನಪಲ್ಲಿ ಬರ್ತಾ ಇದ್ದಂಥ ಗಾಡಿನೇ ಒಂದು ಬುಲೆಟ್. ಸೊ ಯಾವುದಾದ್ರೂ ಒಂದು ಹೀರೋನ ಒಂದು ಗಾಡಿ ಮೇಲೆ ಕುಂಡಿಸ್ಬಿಟ್ಟು ಆ ಹೀರೋಗೆ ಬಿಲ್ಡಪ್ ಕೊಡಬೇಕು ಅಂತ ಹೇಳಿದ್ರೆ ಈ ಗಾಡಿನ ಬಂದ್ಬಿಟ್ಟು ತುಂಬಾ ಜನ ರೆಫರ್ ಮಾಡ್ತಾ ಇದ್ರು. ಇವಾಗಲೂ ಕೂಡ ಅದೇ ಪ್ಯಾಟರ್ನ್ ಅಲ್ಲಿ ಹೋಗ್ತಾ ಇದೆ. ಈ ಗಾಡಿಗೆ ಇರುವಂತ ಒಂದು ಗತ್ತು ಬೇರೆ ಯಾವುದೇ ಗಾಡಿಗಂತೂ ಬರೋದಕ್ಕೆ.
ಚಾನ್ಸೇ ಇಲ್ಲ.
ಸೊ ಈ ಗಾಡಿ ಡ್ರೈವ್ ವೆಯ್ಟ್ ಬಂದ್ಬಿಟ್ಟು ನೂರ ತೊಂಬತ್ತೈದು ಕೆ ಜಿ. ಇವಾಗ ನಾನು ಈ ಗಾಡಿನಲ್ಲಿರುವಂಥ ಸ್ಪೆಸಿಫಿಕೇಶನ್ಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಗಾಡಿನಲ್ಲಿ ಏನಪ್ಪಾ ಅಂತ ಸ್ಪೆಷಲ್ ಆಗಿರುವಂಥ ಸ್ಪೆಸಿಫಿಕೇಶನ್ಸ್ಗಳಿದೆ ಅಂತ ಹೇಳಿದ್ರೆ, ಕ್ಲಚ್ ಇದೆ, ಒಂದು ಬ್ರೇಕ್ ಇದೆ, ಮತ್ತು ಅದನ್ನ ಬಿಟ್ಟರೆ ಒಂದು ಕಿಕ್ಕರ್ ಕೊಟ್ಟವ್ರೆ ಫಾರ್ಚುನೇಟ್ಲಿ ಈ ಗಾಡಿಗೆ. ಸೊ ತುಂಬಾ ಒಳ್ಳೆ ವಿಷಯ. ಆಮೇಲೆ ಗೇರ್ ಚೇಂಜ್ ಮಾಡೋದಕ್ಕೆ ಒಂದು ಲಿವರ್ಗಳನ್ನ ಕೊಟ್ಟಿದ್ದಾರೆ, ಆ ಕಡೆ ಒಂದು ಬ್ರೇಕ್ ಕೊಟ್ಟಿದ್ದಾರೆ, ಅಲ್ಲಿ ಎರಡು ಟೈರ್ ಕೊಟ್ಟಿದ್ದಾರೆ, ಆಮೇಲೆ ಒಂದು ಟ್ಯಾಂಕ್ ಕೊಟ್ಟಿದ್ದಾರೆ ಪೆಟ್ರೋಲ್ ಹಾಕ್ಸೋದಕ್ಕೆ. ಆಮೇಲೆ ನೈಟ್ ಓಡಿಸೋದಕ್ಕೆ ಒಂದು ಹೆಡ್ ಲೈಟ್ ಬೇಕಲ್ಲ, ಅದಕ್ಕೋಸ್ಕರ ಒಂದು ಹೆಡ್ ಲ್ಯಾಂಪ್ನ ಕೊಟ್ಟಿದ್ದಾರೆ. ಆಮೇಲೆ ಗಾಡಿ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಕೀ ಬೇಕಲ್ಲ, ಕೀ ಕೊಟ್ಟಿದ್ದಾರೆ ಆಕ್ಚುಲಿ.
ಯಥ ನಿನ್ನ ಅಜ್ಜಿ ಅಂದಳಿನ.
ಸೊ ಮ್ಯಾಟ್ರ್ ಏನಪ್ಪ ಅಂತ ಹೇಳಿದ್ರೆ, ಈ ಗಾಡಿನಲ್ಲಿ ಅಷ್ಟೊಂದು ಎಲೆಕ್ಟ್ರಾನಿಕ್ಸ್ ಬರಲ್ಲ, ಸೊ ಅದೇ ಮ್ಯಾಟ್ರು. ಸೊ ಈ ಕಡೆ ಒಂದು ಪಾಸಿಂಗ್ ಲೈಟ್ ಸಿಗುತ್ತೆ, ಹಾಗೆ ಎಡಗಡೆ ನಿಮಗೆ ಹೈ ಬೀಮ್ ಮತ್ತೆ ಲೋ ಬೀಮ್ ಮಾಡುವಂತ ಒಂದು ಸ್ವಿಚ್ ಸಿಗುತ್ತೆ, ಇಂಡಿಕೇಟರ್ನ ಆನ್ ಮಾಡ್ಕೊಳ್ಳುವಂತ ಒಂದು ಸ್ವಿಚ್ ಸಿಗುತ್ತೆ. ನಿಮ್ಗೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿದ್ರೆ ಇಂಡಿಕೇಟರ್, ಈಗ ನಾನು ಡೇ ಟೈಮ್ ಇರೋದ್ರಿಂದ ನಿಮಗೆ ಇಂಡಿಕೇಟರ್ ಕರೆಕ್ಟಾಗಿ ಕಾಣದೇ ಇರ್ಬೋದು, ಬಟ್ ನೈಟ್ ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಸೊ ಎರಡು ಕಡೆನೂ ಇಂಡಿಕೇಟರ್ ನೀವು ಹಾಕೋಬೋದು. ಇದು ಸ್ಟಾಕಲ್ಲೇ ಬಂದಿರುವಂಥದ್ದು ಹಾರನ್ನು. ಸೊ ಇದೇ ಥರನೇ ಬರುತ್ತೆ ನಿಮಗೆ. ಒಂದು ಇಂಜಿನ್ ಕ್ವಿಲ್ ಸ್ವಿಚ್ ಇದೆ, ಈ ಕಡೆ ಒಂದು ಸೆಲ್ಫ್ ಸ್ಟಾರ್ಟ್ ಬಟನ್ ಇದೆ. ಇಷ್ಟೇ, ತುಂಬ ಸಿಂಪಲ್. ಗಾಡಿಗೆ ಏನು ಬೇಕೋ ಅಷ್ಟೇ ಇದೆ. ಸೊ ಈ ಗಾಡಿಯ ಹೆಡ್ಲೈಟ್ ನೋಡಿದ್ರೆ ನಿಮಗೆ ಈ ಥರ ಕಾಣಿಸುತ್ತೆ. ಇದು ಡೈರೆಕ್ಟಾಗಿ ನೀವು ನೋಡ್ಬೋದು, ಹಿಂಗೆ ಇಲ್ಲೇ ಆನ್ ಮಾಡ್ಕೋಬೋದು, ಇಲ್ಲೇ ಆಫ್ ಮಾಡ್ಕೋಬೋದು. ಸೊ ಇದು ವಿಂಟೇಜ್ ಆಗಿರಲಿ ಅನ್ನೋದಕ್ಕೋಸ್ಕರ ಎಲ್ ಇ ಡಿ ಹೆಡ್ಲೈಟ್ಗಳು ಬರಲ್ಲ. ಸೊ ನಾರ್ಮಲ್ ವಿಂಟೇಜ್ ಲುಕ್ ಇರುವಂಥ ಒಂದು ಹೆಲೋಜನ್ ಹೆಡ್ಲೈಟೇ ಕೂಡ ಬರೋದು. ಆ್ಯಂಡ್ ನಾನಿವಾಗ ನೋಡ್ತಾ ಇರೋದು ಯಾವ ಥರ ಗಾಡಿ ಅಂತ ಹೇಳಿದ್ರೆ single channel A B S ಇರುವಂಥ ಗಾಡಿ. ನಿಮಗೆ single channel A B S ಸಿಗುತ್ತೆ ಈ ಗಾಡಿನಲ್ಲಿ. ಈ ಗಾಡಿನ ತಳ್ಳಕ್ಕಾಗ್ದಾನೆ, ಕರೆಕ್ಟಾಗಿ ಮೆಕ್ಯಾನಿಕ್ ಸಿಗ್ದಾನೆ, ಸಿಕ್ಕಾಬಟ್ಟೆ ಅನ್ಬಾಕ್ಸ್ ಇರೋದ್ರಿಂದ ಈ ಗಾಡಿಗೆ ಒಂದು ಟ್ಯೂಬ್ಲೆಸ್ ಟೈರ್ ಕೂಡ ಹಾಕ್ಸಿದ್ವಿ. ಇದು single channel A B S ಆಗಿರುತ್ತೆ. ಈಗ ನೀವು ನೋಡ್ಬೋದು ಇಲ್ಲೇ ಎ ಬಿ ಎಸ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಇದೆ. ಈ ಗಾಡಿ ಎಕ್ಸಾಸ್ಟ್ ನೋಡ್ಬಿಡೋಣ, ಇದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಸೊ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಈ ಗಾಡಿ ಏನಕ್ಕೆ ಬಾಸ್ ಈಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಈ ಗಾಡಿನಲ್ಲಿ ಬರೋಂಥ ಒಂದು ಫೀಲ್ಗೆ. ಸೊ ಈ ಥರ ಒಂದು ಫೀಲ್ ಬಂದ್ಬಿಟ್ಟು ಯಾವ ಗಾಡಿ ಕೊಡುತ್ತೆ ಗುರು, ಓಡಿಸ್ಬೇಕಾದ್ರೆ ಒಂಥರ ಕನೆಕ್ಟ್ ಆಗಿಬಿಡುತ್ತೆ. ಸೊ ಈ ಗಾಡಿನಲ್ಲಿ ಬರುವಂಥ ತಂಪು ನೋಡಿ ಯಾವ ಥರ ಇದೆ ಅಂತ. ನಾನು ಸೈಲೆಂಟ್ ಆಗ್ತೀನಿ. ಸೊ ನಾನಿವಾಗ ರೆವ್ ಮಾಡ್ತಾ ಇಲ್ಲ, ಜಸ್ಟ್ ಗಾಡಿನಲ್ಲೇ ಒಂದು ಇನ್ಬಿಲ್ಟ್ ಒಂದು ತಂಪಿದೆ ಬುಲೆಟಲ್ಲಿ. ಸೊ ತುಂಬ ಜನಕ್ಕೆ ಗೊತ್ತಿಲ್ಲ, ಇವಾಗಿನ ಟೈಮಲ್ಲಿ ಬುಲೆಟ್ ಇಸ್ಕೊಳ್ಳೋರಿಗೆ ಇವಾಗೆಲ್ಲ ಜೆ ಎಂಜಿನ್ ಸೀರೀಸ್ ಗಾಡಿಗಳು ಬಂದ್ಬಿಟ್ಟು ಈ ಒಂದು ತಂಪು ಮಿಸ್ ಆಗ್ತಾದೆ. ಇತ್ತೀಚೆಗೆ ಬರ್ತಾರಂಥ ಎಷ್ಟೊಂದು ಕ್ಲಾಸಿಕ್ ಗಾಡಿಗಳೇನಿದೆ ತುಂಬ ರಿಫೈನ್ಮೆಂಟ್ ತಂದ್ಕೊಟ್ಟಿದ್ದಾರೆ, ವೈಬ್ರೇಷನ್ ಕಡಿಮೆ ಆಗಿದೆ. ಏನೇ ಹೇಳಿದ್ರು ಕೂಡ ಬಾಯ್ಸ್ಗೆ ಬೇಕಾಗಿರುವಂಥದ್ದು ಗಾಡಿ ಓಡಿಸ್ಬೇಕಾದ್ರೆ ಒಂದು ಫೀಲು. ಸೊ ಈ ಗಾಡಿಯಿಂದ ಬರುವಂಥ ಪ್ರತಿಯೊಂದು ತಂಪು ಕೂಡ ನಮ್ಮ ಹಾರ್ಟ್ ಬೀಟ್ಗೆ ಮ್ಯಾಚ್ ಆಗ್ತದೆ ಅಂತ ಅನ್ನಿಸ್ತಾ ಇರೋದು. ಈ ಗಾಡಿ ಒಂದು ಡೀಸೆಂಟ್ ಕುಷನಿಂಗ್ ಇರುವಂಥ ಒಂದು ಗಾಡಿ. ಈ ಗಾಡಿ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗ್ತದೆ. ಹಿಂದ್ಗಡೆ ಬಂದು ನಿಮಗೆ ಟ್ವಿನ್ ಗ್ಯಾಸ್ ಚಾರ್ಜ್ ಆಗಿರುವಂಥ ಒಂದು ಶಾಕ್ ಅಬ್ಸಾರ್ಬ್ ಸಿಗ್ತದೆ. ಈ ಫೀಲ್ಗೆ ನೀವು ತಗೋಬೇಕು ಗಾಡಿನ. ಈ ಗಾಡಿಲಿ ನಿಮಗೆ ಮ್ಯಾಕ್ಸಿಮಮ್ ಪವರ್ ಬಂದು ನಿಮಗೆ nineteen point one B H P power ಒಂದು five thousand two hundred R P ಎಮ್ನ reach ಆಗ್ತಾ ಇದ್ದಾಗೆ ಸಿಗುತ್ತೆ. ಆ್ಯಂಡ್ ಟಾರ್ಕ್ ಬಂದ್ಬಿಟ್ಟು ನಿಮಗೆ ಒಂದು ಫೋರ್ ತೌಸಂಡ್ ಆರ್ ಪಿ ಎಮ್ನ ರೀಚ್ ಆಗಿದ ತಕ್ಷಣ twenty eight newton meter torque ಬಂದ್ಬಿಟ್ಟು ನಿಮಗೆ ಈ ಗಾಡಿನಲ್ಲಿ ಸಿಗುತ್ತೆ. ಸೊ ಈ ಗಾಡಿಗಳನ್ನೆಲ್ಲ ನೀವೇನಾದರೂ ಲೋಕಲ್ ರೋಡಲ್ಲಿ ಏನಾದ್ರೂ ಬೀಟ್ ಹೊಡೆಯೋದಕ್ಕೆ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ಅಟ್ಟರ್ ಫ್ಲಾಪು. ಸೊ ಈ ಗಾಡಿ ಇಮಿಡಿಯೇಟಾಗಿ ನಿಮಗೆ ಥ್ರಾಟಲ್ ರೆಸ್ಪಾನ್ಸ್ ಕೊಡಲ್ಲ. ಅಂದರೆ ನೀವು ಥ್ರಾಟಲ್ ಕೊಟ್ಟರು ಕೂಡ ಗಾಡಿ ಪಿಕಪ್ ತೊಗೊಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಮುಕ್ಕುತ್ತೆ ಗಾಡಿ. ನೀವು ಸೈಡಲ್ಲಿ ಈ ಗಾಡಿ ಹ್ಯಾಂಡ್ ಲಾಕ್ ಮಾಡಬೇಕು. ಸೊ ಇದೊಂದು ಒಳ್ಳೆ ವಿಷಯ. ಸ್ವಲ್ಪ ವಿಂಟೇಜ್ ಗಾಡಿ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಒಂಥರ ಡಿಫ್ರೆಂಟ್ ಫೀಲ್ ಆಗುತ್ತೆ ಆ್ಯಂಡ್ ಸ್ವಲ್ಪ ಅದು ಕೂಡ ಚೆನ್ನಾಗಿರುತ್ತೆ. ಬೇರೆ ಗಾಡಿಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಸ್ಟ್ಯಾಂಡ್ ಔಟ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಈ ಗಾಡಿಯಲ್ಲಿ ನಿಮಗೆ ಒಂದು ಡಿಜಿಟಲ್ ಕನ್ಸೋಲ್ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಒಂದು ಫ್ಯೂಲ್ ಗೇಜ್ ಸಿಗುತ್ತೆ ಮತ್ತು ಒಂದು ಎ ಬಿ ಎಸ್ ಇಂಡಿಕೇಟರ್ ಸಿಗುತ್ತೆ. ಫ್ಯೂಲ್ ಗೇಜ್ ಬಂದ್ಬಿಟ್ಟು ಯಾವಾಗಲೂ ರೆಡ್ ತೋರಿಸ್ತಾ ಇರುತ್ತೆ, because ಈ ಗಾಡಿಗೆ ಎಷ್ಟೇ ಪೆಟ್ರೋಲ್ ಹಾಕಿದ್ರು ಕೂಡ ಸಾಕಾಗಲ್ಲ. ಈವನ್ ಫುಲ್ ಟ್ಯಾಂಕ್ ಮಾಡಿದ್ರು ಕೂಡ ಫ್ಯೂಲ್ ಗೇಜ್ ಬಂದ್ಬಿಟ್ಟು ರೆಡ್ಡಲ್ಲೇ ತೋರಿಸ್ತಾ ಇರುತ್ತೆ. ಸೊ ಅದನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ಇದೊಂದು ಇಗ್ನೋರ್ಡ್ ಪಾರ್ಟ್. ಸೊ ಇನ್ನೂ ಸ್ವಲ್ಪ ಅಡ್ವಾನ್ಸ್ ಆಗಿ ಕೊಟ್ಟಿರ್ಬೋದು, ಇವಾಗ ಬರ್ತಂಥ ಗಾಡಿಗಳಲ್ಲಿ ಸ್ವಲ್ಪ ಆಕ್ಯುರೇಟ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. So let's see next time ಆ ಗಾಡಿಗಳನ್ನ ರಿವ್ಯೂ ಮಾಡಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಇನ್ನೊಂದು A B S A B S activate ಆದಾಗ ನಿಮಗೆ ಇದೊಂದು ಬ್ಲಿಂಕ್ ಆಗುತ್ತೆ. ಆಮೇಲೆ ನ್ಯೂಟ್ರಲ್ ಇದೆ, ಡಿಪ್ ಮಾಡಬೇಕಾದ್ರೆ ಮತ್ತೆ ಒಂದು ಹೈ ಬೀಮ್ ಹಾಕಬೇಕಾದ್ರೆ ನಿಮಗೆ ಒಂದು ಇಂಡಿಕೇಟರ್ ಇದೆ. ಮತ್ತು ಸೊ ಇಷ್ಟನ್ನ ಬಿಟ್ಟರೆ ಬೇರೆ ಇನ್ನೇನು ಕೂಡ ಇಲ್ಲ ಈ ಗಾಡಿನಲ್ಲಿ. ತುಂಬ ಬೇಸಿಕ್ ಸಿಂಪಲ್ ಆಗಿರುವಂಥ ಒಂದು ಫೀಚರ್ಸ್ಗಳನ್ನ ಕೊಟ್ಟಿದ್ದಾರೆ. ಈ ಗಾಡಿನಲ್ಲಿ ಟೋಟಲ್ ಆಗಿ ಸಿಗೋದು ನಿಮಗೆ five speed manual gear box ಆಗಿರೋದ್ರಿಂದ ಇದರಲ್ಲಿ ನಿಮಗೆ ಒಂದು ಡೌನ್ ಶಿಫ್ಟ್, ಇನ್ನು ಮಿಕ್ಕಿದೆಲ್ಲ ಅಪ್ ಶಿಫ್ಟ್ ಆಗಿರುತ್ತೆ. ಸೊ ಈ ಗಾಡಿನಲ್ಲಿ ಇನ್ನೊಂದು ಒಳ್ಳೆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಜನಗಳ ಅಟೆನ್ಷನ್ ಗ್ರಾಬ್ ಮಾಡುತ್ತೆ. ಸೊ ಎಷ್ಟೊಂದು ಜನ ಬೇರೆ ಗಾಡಿಗಳು ಯಾವುದೇ ಎಷ್ಟೇ ಕಾಸ್ಟ್ಲಿ ಗಾಡಿಗಳನ್ನ ತಗೊಂಡ್ರು ಕೂಡ ಇವಾಗಿನ ಕಾಲದಲ್ಲಿ ಯಾರು ಕೂಡ ತಿರುಗಿ ನೋಡಲ್ಲ. ಸೊ ಇವಾಗಿನ ಕಾಲದಲ್ಲಿ ಯಾರ್ದಾರು ಅಟೆನ್ಷನ್ನ ಗ್ರ್ಯಾಬ್ ಮಾಡಬೇಕು ಅಥವಾ ಯಾರ್ದಾದ್ರೂ ಅಟೆನ್ಷನ್ನ ಸೆಳಿಬೇಕು ನಾವು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತು. ಈ ಗಾಡಿಗಿರುವಂಥ ಸ್ಪೆಷಾಲಿಟಿನೇ ಬಂದ್ಬಿಟ್ಟು ಜನಗಳ ಅಟೆನ್ಷನ್ನ ಗ್ರ್ಯಾಬ್ ಮಾಡುತ್ತೆ. ಅಂದರೆ ಯಾರಾದರೂ ಹೋಗ್ತಾ ಇದ್ರು ಸಾಕು, ಇದ್ರ ಸೌಂಡ್ ಹಿಂದ್ಗಡೆ ಏನಾದ್ರೂ ಟುಪ್ಪು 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 ಅಂತ ಸೌಂಡ್ ಬಂದ್ರೆ ಸಾಕು, ಸೈಲೆಂಟಾಗಿ ಸೈಡ್ಗೆ ಹೋಗ್ಬಿಡ್ತಾರೆ.
ಆಯಿತು, ಆಮೇಲೆ?
ಅಂದರೆ ಈ ಗಾಡಿ ಒಂದು ಅಷ್ಟೊಂದು ಮೆಚುರಿಟಿ ಫೀಲ್ನ ಕೊಡುತ್ತೆ. ಓಡಿಸೋ ರೈಡರ್ ಬಂದ್ಬಿಟ್ಟು ಖಡಕ್ಕಾಗಿರೋ ವ್ಯಕ್ತಿ ಅನ್ನೋದನ್ನ ಒಂದು ಸಿಂಬಾಲಿಕ್ ಆಗಿ ಈ ಗಾಡಿ ಓಡಿಸ್ತಾ ಇರ್ಬೇಕಾದ್ರೆ ಕ್ರಿಯೇಟ್ ಮಾಡಿಬಿಡುತ್ತೆ.
ಆ ಥರ ಒಂದು ಮ್ಯಾಟ್ರ್ ಈ ಗಾಡಿನಲ್ಲಿದೆ. ಈ ಗಾಡಿಯಿಂದ ಬರ್ತಾರಂಥ ಸೌಂಡು ನನ್ನ ಹಾರ್ಟ್ ಬೀಟ್ಗೆ ಮ್ಯಾಚ್ ಆಗ್ತಾದೆ ಅನ್ನೋ ಒಂದು ವೈಬ್ ಬಂದ್ಬಿಟ್ಟು ನನಗೆ ಅವಾಗಿಂದ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರನೇ ಈ ಗಾಡಿ ನನಗೆ ತುಂಬ ಇಷ್ಟ ಆಗಿದ್ದು. ಸೊ ನಿಮ್ಮ ಲೈಫಲ್ಲೂ ಅಷ್ಟೇ, ಯಾವ ವಿಷಯ ನಿಮಗೆ ಯಾವಾಗಲೂ ಅಟೆನ್ಷನ್ನ ತಂದುಕೊಡುತ್ತೆ ಅಂಥ ವಿಷಯನ ಯಾವತ್ತೂ ಬಿಟ್ಕೊಡೋಕೆ ಹೋಗ್ಬೇಡಿ. ಎಷ್ಟೊಂದು ಜನ ಈ ಗಾಡಿ ಬಗ್ಗೆ ಒಂದು ನೆಗೆಟಿವ್ ಆಗಿ ಮಾತಾಡೋದನ್ನ ನೋಡೇ ಇರ್ತೀರಾ. ಸೊ ಯಾವುದೇ ಒಂದು ಗಾಡಿ ಲಾಂಚ್ ಆದಾಗ ಮಾರ್ಕೆಟಲ್ಲಿ ಅದರದೇ ಆದಂಥ ಒಂದು ಪ್ರೋಸ್ ಮತ್ತು ಕಾನ್ಸ್, ಅಂದರೆ ಅದರದೇ ಆದಂಥ ಒಂದು ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಖಂಡಿತ ಇದ್ದೇ ಇರುತ್ತೆ. ಬಟ್ ನಿಮ್ಮ ವೈಬ್ಸ್ಗೆ ಮ್ಯಾಚ್ ಆಗುವಂಥ ಮೋಸ್ಟ್ ಆಫ್ the ಗಾಡಿಗಳಲ್ಲಿ ಇದು ಒಂದು ಗಾಡಿ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನಕ್ಕೆ ಈ ಗಾಡಿಗಳಲ್ಲಿ ತುಂಬ ಡಿಸ್ಅಡ್ವಾಂಟೇಜ್ ಇದೆ ಅಥವಾ ಈ ಗಾಡಿನಲ್ಲಿ ಈ ಒಂದು ವಿಷಯ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಅನ್ನಿಸ್ಬೋದು. ಸೊ ಯಾರೋ ಅಣ್ಣ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಪಿಸೋಡಿತಾ ಇದ್ದಾನೆ,
ನಿನ್ ಜನ್ಮಕ್ಕೆ ಹೋಗು.
ಕಣ್ಮುಚ್ಕೊಳ್ಳಿ. ಸೊ ಹಳೆ ಗಾಡಿಗಳಿಗೆ ಏನೊಂದು ಮಾರ್ಕೆಟ್ ಇದೆ, ಅದನ್ನು ಯಾರು ಬೀಟ್ ಮಾಡೋಕ್ಕಾಗಲ್ಲ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
A few minutes later.
ಅಕ್ಕ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
Three days later.
ಯಾರು ಇವರೆಲ್ಲ?
ಇವಳು ಹುಡುಗನ್ ತಂಗಿ.
ಮಾತೇ ನಿಲ್ಸಲ್ಲ, ಮಾತೇ ಆಡೋಲ್ಲ, ತುಂಬಾ ಮಾತಾಡ್ತಾರೆ.
ಆಯ್ತಾ? Twenty twenty rupees. ಹ್ಞೂ
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಯಾಕೆಂದರೆ ಕಾಸು ಅಷ್ಟೇ ಇರೋದಲ್ಲ. ಈ ಗಾಡಿ ಓಡಿಸೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಪರ್ಸಲ್ಲಿ ಇರೋದು ಇಷ್ಟೇನೇ ಮನಿ. ಇವತ್ತು ಬರೀ ಇಪ್ಪತ್ತು ರೂಪಾಯಿಗೆ ಮಾತ್ರ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಎಷ್ಟು ಬಂತು? ಇಪ್ಪತ್ತು ರೂಪಾಯಿಗೆ ಬರೀ ಹತ್ತೊಂಬತ್ತು ಮಿಲಿ ಅಷ್ಟೇ ಬಂದಿದ್ದು. ಓಕೆ, ನೋ ಪ್ರಾಬ್ಲಮ್. ಅಷ್ಟೇ. ಯಾಕೆ ಇಪ್ಪತ್ತು ರೂಪಾಯಿಗೆ ಯಾರೂ ಹಾಕ್ಸಲ್ವಾ? ಹಾಂ, ಇಲ್ಲೇ ಪಕ್ಕದಲ್ಲೇ, ಜಾಸ್ತಿ ದೂರ ಇಲ್ಲ. Thanks. ಇಪ್ಪತ್ತು ರೂಪಾಯಿಗೆ ಅಂದಿದ ತಕ್ಷಣವೇ ಶಾಕ್ ಆಗ್ತಾಯಿದ್ದಾರೆ. ಸೊ ಇವ್ರಿಗೇನಪ್ಪ ಶಾಕ್ ಆಗ್ತಾಯಿದೆ ಅಂತ ಹೇಳಿದ್ರೆ, ನನಗಿದೆಲ್ಲ ನಾರ್ಮಲ್ಲು. ಯಾಕೆಂತ ಹೇಳಿದ್ರೆ ಈ ಗಾಡಿನ ಓಡಿಸೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಜಾಬಲ್ಲಿ ಕಾಸೇ ನಿಲ್ತಾ ಇಲ್ಲ. ಕಾಸು ನಿಲ್ತಾ ಇಲ್ಲ ಅನ್ನೋದಕ್ಕಿಂತ ಈ ಗಾಡಿ ಕಾಸು ನಿಲ್ಲೋದಕ್ಕೆ ಬಿಡ್ತಾ ಇಲ್ಲ. ಆಮೇಲೆ ಈ ಗಾಡಿಗೆ ಇರುವಂಥ ಇನ್ನೊಂದು ಡಿಸ್ಅಡ್ವಾಂಟೇಜಸ್ ಹೇಳಬೇಕಂತ ಹೇಳಿದ್ರೆ, ಈ ಥರ ಒಂದು ಸೌಂಡ್ ಮಾಡಿಫಿಕೇಶನ್ ಮಾಡಿಸಿ ನಾನು ಅದು ಸಿಟಿನಲ್ಲಿ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಪೊಲೀಸ್ ಅವ್ರು ಕಲ್ ತೊಗೊಂಡು ಹೊಡಿತಾರೆ. ಈ ಗಾಡಿನ ರೋಡಲ್ಲಿ ಎತ್ಕೊಂಡು ಹೋಗ್ತಾ ಇದ್ರೆ ಬೇರೆಯವ್ರ ಎಕ್ಸ್ಪ್ರೆಷನ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು.
ನನ್ನ ಮಗನೇ, ನಿನ್ ತಲೆ ಕಿಡ್ನಿ ಆಮೇಲೆ ಲದ್ದಿದೆಯಲ್ಲ ದರ್ವೇಶಿ ನನ್ನ ಮಗನೇ, ಕಚ್ಚಡ ನನ್ನ ಮಗ.
ಅದು ಪಾಸಿಟಿವ್ ನೆಗೆಟಿವ್ ನನಗೆ ಗೊತ್ತಿಲ್ಲ. ಸ್ವಲ್ಪ ಜನ ಬೈಕೋತಾರೆ, ಸ್ವಲ್ಪ ಜನ ಚೆನ್ನಾಗಿದೆ ಅನ್ಬೋದು. ಸೊ ಇಷ್ಟು ಹೇಳ್ತಾ ಈ ಗಾಡಿನ ತೊಗೊಂಡು ಹೋಗೋಣ. ಸೊ ಈ ಗಾಡಿ ನಿಮ್ಗೇನು ಅನ್ಸ್ತು ಅಂದ್ಬಿಟ್ಟು ಕಮೆಂಟ್ನ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.